ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಿಬಾಯಿರವರ ನೇತೃತ್ವದಲ್ಲಿ ಸ್ಮಯೋರ್ ಕಂಪನಿ ವತಿಯಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರಿಗಾಗಿ ಕೊಳೆಯುವ ಬಾವಿ ಕೊರೆಯಿಸಿ ಪಂಪ್ ಸೆಟ್ ಅಳವಡಿಸಿದ್ದಾರೆ ಮತ್ತು ಸುಶೀಲನಗರ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಕಂಪನಿಯು ಸ್ವಯಂ ಪ್ರೇರಿತವಾಗಿ ಉಚಿತ ಕಂಪ್ಯೂಟರ್ ಮತ್ತು ಸೌಂಡ್ ಸಿಸ್ಟಮ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಮಿಬಾಯಿ ಮತ್ತು ಉಪಾಧ್ಯಕ್ಷರಾದ ಸುಜಾತಮ್ಮ ಹಾಗೂ ಸ್ಮಯೋರ್ ಕಂಪನಿಯ ಅಧಿಕಾರಿಗಳಾದ ಕುಮಾರ್ ಸ್ನೇಲ್, ಸಂದೀಪ್ ಚೌಹಾಣ್ ಮತ್ತು ಸ್ಮಯೋರ್ ಕಂಪನಿ ಮ್ಯಾನೇಜರ್ ಭರತ್ ಕುಮಾರ್, ಗುರುಪ್ರಸಾದ್ ರವರು ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಎಲ್ ಅಂಬರೀಶ್ ಮತ್ತು ಸುಶೀಲನಗರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ PH Manjunath, ಪ್ರಭಾರಿ ಮುಖ್ಯ ಗುರುಗಳು ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಮ್ಮ ಶಾಲೆಗೆ ಕಂಪ್ಯೂಟರ್ ಮತ್ತು ಧ್ವನಿವರ್ಧಕ ವಿತರಣೆ ಅಂತಕ್ಕಂಥ ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸ್ತಾ ಇದ್ದಾರೆ.
ವರಪಾನಿಯೇ ವಿದ್ಯಾದೇವತೆಯೇ ನೀ ತಾಯಿಯೇ, ಶ್ರೀ ಶಾರದೆ ವರಪಾನಿಯೇ, ಶ್ರೀ ವಿದ್ಯಾದೇವತೆಯೇ ನೀ ತಾಯಿಯೇ. ಬ್ರಹ್ಮನಾರಾಯಣಿಯೆಂದು ಬ್ರಹ್ಮಾಂಡ ಸಾರುತ್ತಿದೆ, ಬ್ರಹ್ಮನಾರಾಯಣಿಯೆಂದು ಬ್ರಹ್ಮಾಂಡ ಸಾರುತ್ತಿದೆ, ಭಕ್ತಿ ಭಂಡಾರ ನಿನ್ನಲ್ಲಿದೆ, ಭವ್ಯ ವಿದ್ಯಾದೇವತೆಯೇ ನೀ ತಾಯಿಯೇ. ಧನ್ಯವಾದಗಳು.
ಪ್ರಾರ್ಥನಾ ಗೀತೆ ಹೇಳಿದಂತ ನೇತ್ರಗಳಿಗೆ ಧನ್ಯವಾದಗಳು.
ಸೇವೆ ಮಾಡುವ ಕೈಲೇಸು ಎನ್ನುವಂತೆ ಆ ನಡುನುಡಿಯಂತೆ ಸಂಡೂರಿನ ಪುರಾತನವಾದಂತಹ ಸದಾಕಾಲ ಹಲವಾರು ವರ್ಷಗಳಿಂದ ಸಾಮಾಜಿಕ, ಶೈಕ್ಷಣಿಕ ಎಲ್ಲ ರಂಗಗಳಲ್ಲೂ ಸೇವೆಗೈದು ಸೇವೆಯನ್ನು ನಿರಂತರವಾಗಿ ಮಾಡುತ್ತಾ ಶೈಕ್ಷಣಿಕ ಬಲವರ್ಧನೆಗೆ ಹೆಚ್ಚು ಒತ್ತನ್ನು ನೀಡತಕ್ಕಂಥ ಹೆಲ್ತ್ ಕ್ಯಾಂಪ್ಗಳನ್ನು ಹಾಕಿದರೆ ಮತ್ತು ಶಾಲೆಗಳಲ್ಲೂ ಸಹಿತ ಆರೋಗ್ಯ ಕಾಳಜಿಯನ್ನು ಮತ್ತು ಗುರುತರ ಹಲವಾರು ಮಕ್ಕಳಿಗೆ ಗುರುತರವಾದಂತಹ ಗಂಭೀರವಾದಂತಹ ಗುಪ್ತ ಕಾಯಿಲೆಗಳನ್ನು ನೋಡುವ 3-4 ಸಾವಿರ ಓಟಿರ್ತಕ್ಕಂಥ ಒಂದು ಗ್ರಾಮ, ಸುಮಾರು 8,000 ರಿಂದ 10,000 ಜನ ಸಂಖ್ಯೆಗಿಂತ ಹೆಚ್ಚಿರ್ತಕ್ಕಂಥ ಗ್ರಾಮ. ಆದರೆ ಮಕ್ಕಳ ಸಂಖ್ಯೆ ನೋಡಿದಾಗ ನನಗೆ ತುಂಬ ಮಾಧ್ಯಮವನ್ನು ನಮ್ಮ ಶಾಲೆಗಳಲ್ಲಿ ಆರಂಭಿಸಿದೆ. ಅದರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಈ ಸಂಸ್ಥೆಯವರು ನಮಗೆ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ಹೆಚ್ಚು ನೀಡಿ ನಮಗೆ ಪ್ರೋತ್ಸಾಹವನ್ನು ನೀಡಲಿ ಅಂತ ನಾನು ಕೇಳ್ಕೊಳ್ತಾ ಅವ್ರನ್ನ ಮತ್ತೊಮ್ಮೆ ಅವರಲ್ಲಿ ವಿನಂತಿಸ್ತಾ ಇದ್ದೀನಿ. ಅವಶ್ಯಕವಾಗಿರ್ತಕ್ಕಂಥ ವಸ್ತುಗಳನ್ನು ನಮಗೆ ಮುಂದಿನ ದಿನಮಾನಗಳಲ್ಲಿ ನೀಡ್ತಾರಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಜರುಗಿಸಿದ್ದು ನಮ್ಮೆಲ್ಲರಿಗೂ ತುಂಬ ಸಂತೋಷದ ಸಂಗತಿ ಅಂತ ತಿಳಿಸ್ತಾ ಈ ಕಾರ್ಯಕ್ರಮದ ಕುರಿತು ನನ್ನ ಅನಿಸಿಕೆಯನ್ನು ತಿಳಿಸಲಿಕ್ಕೆ.
ನಮಸ್ಕಾರ ತಿಳಿಸುತ್ತಾ ವೇದಿಕೆ ಮೇಲೆ ಆಸನಾಗಿರುವಂಥ ಇದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶ್ರೀಮತಿ ರಾಮಬಾಯಿ ಮತ್ತು ಸುಜಾತನವರು, ಹಾಗೇನೆ ನಮ್ಮ ಹೈಸ್ಕೂಲ್ HM ಆದಂಥ Manjanna sir, primary school HM ಆದಂಥ ಷಣ್ಮುಖ್ ಸರ್ ಅವರು, ಹಾಗೂ ನಮ್ಮ ಸ್ಮಯೋರ್ ಕಂಪನಿಯ ಹಿರಿಯರಾದಂಥ, ಅದರಲ್ಲಿ ನನಗೂ ಹೆಸರು ಗೊತ್ತಿಲ್ಲ ಚೆನ್ನಾಗಿ, ಅದರಲ್ಲಿ ನಮ್ಮ ಆತ್ಮೀಯ ಅವ್ರಿಗೆ ನಾವು ಮಾವನು ಅಂತ ಹೇಳ್ತೀನಿ, ಮತ್ತು ನನಗಿಂತ ಹಿರಿಯರು ನನಗೆಲ್ಲ ಮಾರ್ಗದರ್ಶಿಗಳಾದಂಥ ನಮ್ಮ ಭರತ್ ಸರ್ ಅವರು ಬಂದಿದ್ದಾರೆ. ಅವರು ನಾವು ಮಾತಾಡಬೇಕಾದ್ರೆ ನಿಮ್ಮ ಶಾಲೆಗೆ ಏನಾದರೂ ಕೊಡ್ತೀನಿ ಕಣೋ, ಏನು ಬೇಕು ಕೇಳಿದ್ರು. ನಾನು ಅದೇ ಅದೇ ವಿದ್ಯಾ ಉಳ್ಳವನ ಮುಖ ಮುದ್ದು ಕೊಡುವಂತೆ, ವಿದ್ಯಾವಿಲ್ಲದವನ ಮುಖ ಹಾಳುವಿಂತ ಹಂದಿ ಕಡೆ ಸ್ವರ್ಗನ. ಅದನ್ನ ನಾನು ಅರ್ಕೊಂಡ್ಬಿಟ್ಟು ನಮ್ಮೂರ ಮಕ್ಕಳಿಗೆ ಒಂದು ಕಂಪ್ಯೂಟರು ಮತ್ತೆ ಶಿಕ್ಷಣದ ಬಗ್ಗೆ ನಾನು ಸ್ವಲ್ಪ ಅರಿವು ಮೂಡಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿಲ್ಲ, ನಾನು ಯಾವಾಗಲೂ ಬಂದರು ಶಿಕ್ಷಣದ ಬಗ್ಗೆ 20 ಮೀಟರ್ ಡಿಸ್ಟೆನ್ಸ್ ಮಾಡಿಕೊಡ್ರಿ, ಹಾಗೆ ಒಂದು ಸ್ಟೇಡಿಯಂ ನಿಮ್ಮ ಕಂಪನಿ ವತಿಗಳಿಂದ ಮಾಡಿಕೊಡ್ರಿ, ಅದಕ್ಕೆ ನಾವು ಚಿರಋಣಿ ಆಗಿರ್ತೇವೆ. ಅದು ನಮ್ಮ ಅವಧಿಯಲ್ಲಿ ಮುಗಿದ್ರೆ ನಿಮಗೆ ಧನ್ಯವಾದ ತಿಳಿಸ್ತಾ ಇಲ್ಲಿವರೆಗೆ ನಮಗೆ ಇಷ್ಟೆಲ್ಲ ತಂದ್ಕೊಟ್ಟಿದ್ದಾರೆ. ಆ ಕಂಪ್ನಿಗೆ ನಾವು ಚಿರಋಣಿ ಆಗಿಬಿಟ್ಟು ನಾವು ಯಾವಾಗಲೂ ಆ ಕಂಪ್ನಿ ಪರವಾಗಿ ಇರ್ತೀವಿ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಈಗ ಸ್ಕೂಲ್ ಮಕ್ಕಳಿಗೆ ಒಂದು ಕಂಪ್ಯೂಟರ್ ಟೀಚರ್ ಇಲ್ಲ, ಬಟ್.
ಈ ಹಿಂದೆ ನಮ್ಮ ಈಶ್ವರ್ ನಾಯ್ಕ್ ಅವರು ಒಂದೆರಡು ರಿಕ್ವಸೇಷನ್ ಕೇಳಿದರು. ಅದರಲ್ಲಿ ಈಗ ನಾವು ಆಲ್ಮೋಸ್ಟ್ ಕಂಪ್ಯೂಟರ್, ಆಮೇಲೆ ಧ್ವನಿವರ್ಧಕ, ಆಮೇಲೆ ಬೆಂಚುಗಳು ಏನಾಗಿದೆ ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್. ಅದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಬರ್ತವೆ. ಬಂದಮೇಲೆ ಅದನ್ನು ನಿಮ್ಮ ಶಾಲೆಗೆ ಅರ್ಪಿಸ್ತೇವೆ. ಹಾಗೂ ಊರಲ್ಲಿ ಒಂದು ಬೋರ್ವೆಲ್ ಕೇಳಿದರು, ಆ ಊರಲ್ಲಿ ಬೋರ್ವೆಲ್ ಈಗ ಹಾಕಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮುಗಿದ ಮೇಲೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲ ಮಕ್ಕಳಲ್ಲಿ ಏನು ಕೇಳ್ಕೊತಾ ಇದ್ದೀನಿ ಅಂದರೆ.
ಜನರಿಗೆ ಮಕ್ಕಳೇ, ಪರೀಕ್ಷೆ ಬರ್ತಾ ಇವೆ, ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ, ಚಲೋ ಅಂಕ ತಗೊಳ್ಳಿ. ಹಾಗಾದ್ರೆ ಒಳ್ಳೆ ಕಾಲೇಜಲ್ಲಿ ನಿಮ್ಗೆ ಅಡ್ಮಿಷನ್ ಸಿಗೋದು. ಸರ್ಕಾರ ಆಗಲಿ ಎಲ್ಲ ಆಗಲಿ ಎಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಚೆನ್ನಾಗಿ ನೀವು ಮಾರ್ಕ್ಸ್ ಬಂದರೆ ಮಾತ್ರ ನಿಮಗೆ ಭವಿಷ್ಯ ಚೆನ್ನಾಗಿದೆ. ಹಾಗಂತ ಇಲ್ಲ, ಕಲೆ ಜೊತೆ ಕೌಶಲ್ಯನ ಅಭಿವೃದ್ಧಿ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಗೇಮ್ಸಲ್ಲಿ ಕೂಡ ನೀವು ಶೈನ್ ಆಗಬೇಕು. ಇಂಟರ್ನಲ್ ಆಗಲಿ, ಒಬ್ರು ಆಡೋದು game like table tennis, badminton ಇಂಥವು ಕೂಡ ಒಂದು ಇಂಡಿವಿಜುವಲ್ ಗೇಮು ಆಡಬೇಕು, ಗ್ರೂಪ್ ಗೇಮು ಇವೆರಡೂ ಆಡಬೇಕು. ಅದ್ರ ಕೂಡ ಸ್ವಲ್ಪ ನೀವು ಗಮನ ಹರಿಸಿ ಅವ್ರಿಗೆ ಮಕ್ಕಳಿಗೆ. ಸ್ಪೋರ್ಟ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಅವರು ನಿರಂತರ ನಮ್ಮ ಸಂಪರ್ಕದಲ್ಲಿದ್ದಾರೆ. ಈಗ ಮುಖ್ಯಾಧ್ಯಾಪಕರು ಹೇಳಿದ ಪ್ರಕಾರ ಗಣಿ ಬಾಧಿತ ಪ್ರದೇಶ ಇದು. ಅವರು ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದು ಶಾಲೆಗೆ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಅವು ಏನೇನೋ ಸವಲತ್ತುಗಳು ಬೇಕು, ಅವರು ನಮ್ಮ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಪತ್ರದ ಮುಖೇನ ಅಥವಾ ಅವರು ಖುದ್ದಾಗಿ ಬಂದು ಭೇಟಿಯಾಗಿ ನಮಗೆ ಈ ಥರ ಬೇಕು, ನಮ್ಮ ಶಾಲೆಗೆ ಇದು ಬೇಕು ಅಂತ ಕೇಳ್ಕೊಂಡಾಗ ನಾವು ಕೂಡ ಅದನ್ನು ನಮ್ಮ ಮ್ಯಾನೇಜ್ಮೆಂಟ್ ಗಮನಕ್ಕೆ ತಂದು ನಮ್ಮೆಲ್ಲ ಅಧಿಕಾರಿಗಳು ಕೂಡ ಅವರ ಏನು ಎಲ್ಲರೂ ಒಗ್ಗಟ್ಟಾಗಿ ನಾವು ಇದೊಂದು ಕೆಲಸ ಮಾಡ್ತಾ ಇದ್ದೇವೆ. ಮುಂದೆ ಕೂಡ ನಾವು ಮಾಡ್ತೇವೆ ಅಂತ ನಾನು ಹೇಳ್ತೀನಿ.
ಪ್ರತಿಯೊಂದು ಗಣಿ ಕಾರ್ಮಿಕರಿಗೆ ಅಥವಾ ಸ್ಕೂಲಿನ ಮಕ್ಕಳಿಗೆ ಸಹಾಯಧನ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಕಂಪ್ನಿಗಳು. ಸ್ಮಯೋರ್ ಕಂಪ್ನಿ ಕಡೆಯಿಂದ ನಮ್ಮ ಕಂಪ್ಯೂಟರ್ ಮತ್ತು ಇದನ್ನು ಸೌಂಡ್ ಸ್ಪೀಕರ್ ನೀಡ್ತಾ ಇದ್ದಾರೆ. ಇದರ ಬಗ್ಗೆ ಏನಾದರೂ ಮಾತಾಡ್ತೀರಾ?
ನೋಡಿ, ಕಂಪ್ಯೂಟರ್ ಅನ್ನೋದು ಇವಾಗ ಟೆಕ್ನಾಲಜಿ ಎಲ್ಲರಿಗೂ ಗೊತ್ತು. ಟೆಕ್ನಾಲಜಿ ಇಲ್ಲ ಅಂತಂದ್ರೆ ಟೆಕ್ನಾಲಜಿ ನಮ್ಮದೊಂದು ಅವಿಭಾಜ್ಯ ಅಂಗ. ಮನುಷ್ಯ ಸ್ಕಿಲ್ಸ್ ಕಲೀಲಿಲ್ಲ ಅಂತಂದರೆ ಮುಂದೆ ಹೋಗೋಕ್ಕಾಗಲ್ಲ. ಕಂಪ್ಯೂಟರ್ ನಾಲೆಜ್ ಇವಾಗ ಬೇಕೇ ಬೇಕು. ಇವಾಗ ನೀವು ಹೊರ ದೇಶದಲ್ಲಿ ಅಥವಾ ಮೆಟ್ರೋ ನಗರಲ್ಲಿ ನೋಡಿದರೆ ಕಂಪ್ಯೂಟರ್ ಕಲಿಕೆ ಅನ್ನೋದು ಐದನೇ ತರಗತಿಯಿಂದನೇ ಶುರು ಆಗುತ್ತೆ ಮಕ್ಕಳಿಗೆ. ಸೊ ಈ ಒಂದು ಪ್ರದೇಶದಲ್ಲಿ ಇವರಿಗೆ ಒಂದು 6 ಸಬ್ಜೆಕ್ಟ್ ಬಿಟ್ಟು ಕಂಪ್ಯೂಟರ್ ತರಬೇತಿ ನನಗೆ ಅನ್ಸೋ ಪ್ರಕಾರ ಇಲ್ಲ ಗೌರ್ಮೆಂಟ್ ಇದರಲ್ಲಿ. ಸೊ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಕೂಡ ಈ ನಮ್ಮ ಹಳ್ಳಿ ಹುಡುಗರು ಸ್ವಲ್ಪ ಮೀಸಲಿ, ಅವರು ಕಂಪ್ಯೂಟರ್ ಅಂದರೆ ಏನು, ಇದು ಹೆಂಗೆ ವರ್ಕ್ ಆಗುತ್ತೆ, ಏನಾಗುತ್ತೆ, because ಇವಾಗ ಬಹಳಷ್ಟು ಉದ್ಯೋಗಗಳು ಕಂಪ್ಯೂಟರ್ ಕ್ಷೇತ್ರದಲ್ಲಿ ಇವೆ. ಸೊ ಕಂಪ್ಯೂಟರ್ ಇವಾಗಲಿಂದ ಈ ನಮ್ಮ ಹುಡುಗರು ಕಲಿತ್ರೆ ಮುಂದೆ ಅವ್ರಿಗೆ ಅದು ಹೆಲ್ಪ್ ಆಗುತ್ತೆ ಅಂತ ಈ ದೃಷ್ಟಿಕೋನದಿಂದ ಮುಂದೆ ಏನಾಗುತ್ತೆ, ಮುಂದೆ ಈಗ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಜಾಬ್ ಜಾಸ್ತಿ ಇದೆ. ಸೊ ಅದೆಲ್ಲ ನಮ್ಮ ಹುಡುಗರು ಕಲೀಲಿ, ಮುಂದೆ ಬರಲಿ ಅಂತ ನಮ್ಮ ಕಂಪ್ನಿ ಒಂದು ಮುಂದಾಲೋಚನೆ ಇದು. ಸೊ ಅದ್ರ ಪ್ರಕಾರ ನಾವು ಕಂಪ್ಯೂಟರನ್ನು ಕೂಡ ನಾವು ಒದಗಿಸ್ತಾ ಇದ್ದೀವಿ, ಮುಂದೆ ಕೂಡ ನಾವು ಜಾಸ್ತಿ ಒದಗಿಸ್ತೇವೆ ಅಂತ ನಾನು ಹೇಳ್ತಾ ಇದ್ದೀನಿ.
ಮಕ್ಕಳಿಗೋಸ್ಕರ ಮತ್ತೆ ಶಾಲೆಯ ಮಕ್ಕಳಿಗೋಸ್ಕರ ಈಗೇನು ಈಶ್ವರ್ ನಾಯ್ಕ ಒಂದು ಬೇಡಿಕೆ ಇಟ್ಟಿದಾರಲ್ಲ ಸರ್, ಬೇಗನೆ ಒಂದು ಟೀಚರ್ಸ್ ಅನ್ನು ನೇಮಕ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡಿಕೊಡ್ತೀರ ಅಂತೇಳಿ ನಮ್ಮ ಗರುಡ ಟಿವಿ ನ್ಯೂಸ್ ಕಡೆಯಿಂದ ತಮ್ಮನ್ನು ಧನ್ಯವಾದಗಳು ಮತ್ತು ತಮ್ಮ ಕಂಪನಿಯ ಮಾಲೀಕರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಆಮೇಲೆ ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ 10ನೇ ತರಗತಿ ವಿದ್ಯಾರ್ಥಿಗಳು. ಸೊ ಇವೆಲ್ಲ ಇಲ್ಲಿ ಏನಿದೆ, ಇಲ್ಲಿ ನೋಡೋ ನಿಮ್ ಗಮನ.
ನಮ್ಮ ಶಾಲೆಗೆ ಇವತ್ತು ಕಂಪ್ಯೂಟರ್ ಮತ್ತು ಧ್ವನಿವರ್ಧಕ ವಿತರಣೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ತುಂಬಾನೇ ವಂದನೆ ಅಂತ ಹೇಳ್ತೀವಿ. ಯಾಕೆಂದರೆ ಕಂಪ್ಯೂಟರ್ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಅವಶ್ಯಕವಾದ ಒಂದು ವಸ್ತುವಾಗಿದೆ. ಕಂಪ್ಯೂಟರಲ್ಲಿ ನಾವು ಕಡಿಮೆ ಸಮಯದಲ್ಲೇ ನಮಗೆ ಏನು ಬೇಕೋ ಅದನ್ನು ನಾವು ಪಡ್ಕೋಬಹುದು. ಅಂದರೆ ಇವಾಗ ನಮ್ಮ ದೇಶ ಎಷ್ಟು ದೊಡ್ಡದಾಗಿದೆ, ಆದರೆ ನಾವು ನಮ್ಮ ಸಂಪೂರ್ಣ ದೇಶವನ್ನು ಆ ಕಂಪ್ಯೂಟರಲ್ಲಿ ನೋಡ್ಬೋದು. ಅದು ಒಂದು ಇಂಟರ್ನೆಟ್.
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಹಿರಿಯ ನಾಗರಿಕರಿಗೂ ಇವತ್ತಿನ ದಿನಮಾನಗಳಲ್ಲಿ ಈ ಕಂಪ್ಯೂಟರ್ ಅನ್ನೋದು ತುಂಬಾನೇ ಅವಶ್ಯಕವಾದ ಒಂದು ವಸ್ತುವಾಗಿದೆ. ಇದನ್ನು ನಾವು ಎಷ್ಟು ರೀತಿಯಲ್ಲಿ ಬಳಸ್ಕೊಳ್ತೀವಿ ಅಷ್ಟೇ ನಮಗೆ ಒಳ್ಳೆಯದಿದೆ ಮತ್ತು ಅದರಿಂದ ತುಂಬಾನೇ ಕೆಟ್ಟದಿದೆ.